ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರೆಲ್ಲ. ಸ್ನೇಹಿತರೆ, ನಾನು ಹಿಂದಿನ ವಿಡಿಯೋದಲ್ಲಿ ಮೇಕೆಗಳಿಗಾಗ್ಬೋದು, ಕುರಿಗಳಿಗಾಗ್ಬೋದು PPR ಎಂಬ ಕಾಯಿಲೆ ಬಂದರೆ, ಮಾರಕ ದೊಡ್ಡ ಕಾಯಿಲೆ ಬಂದರೆ ಮೇಕೆಗಳು ಉಳಿಯೋದೇ ತುಂಬ ಕಷ್ಟ, ಮೇಕೆಗಳು ಸಾವನ್ನಪ್ತವೆ. ಯಾಕೆ ಅಂದರೆ ಅದು ಒಂದು ಮೇಕೆಯಿಂದ ಇನ್ನೊಂದು ಮೇಕೆ ಗಾಳಿ ಮುಖಾಂತರನೇ ಹರಡ್ತಾ ಇರ್ತದೆ. ಎಷ್ಟೋ ಕಿಲೋಮೀಟ್ರಿಂದಲೂ ಬೇಕಾದ್ರೆ ಬಂದ್ಬಿಡ್ತದೆ ಗಾಳಿ ಮುಖಾಂತರ, ಬಿಸಿಲಿಂದಲೂ ಜಾಸ್ತಿ ಬರ್ತದೆ, ನೀರು ಚೇಂಜ್ ಆದಾಗ ಅವಾಗೂ ಬರ್ತದೆ. ಆ ಕಾಯಿಲೆ ಬಂದರೆ ಮೇಕೆಗಳು ಉಳಿಯೋದೇ ಕಷ್ಟ. ಎಂತೆ ಮೈಯಾಗಿದ್ರೂ ಮೇಕೆಗಳು ಬಡಕಲಾಗೋಯ್ತವೆ. 3 ದಿನ 4 ದಿನ ಮೇವು ಬಿಟ್ಬಿಟ್ಟು ಸತ್ತೋಗ್ಬಿಡ್ತವೆ, ಉಳಿಸ್ಕೋದೇ ಕಷ್ಟ. ಮೂಗೆಲ್ಲ ಗೊಣ್ಣೆ ಸೂಸ್ಕೊಂಡು, ಕಣ್ಣಲ್ಲೆಲ್ಲ ನೀರು ಬರ್ಸ್ಕೊಂಡು, ತಲೆ ದಪ್ಪ ಆಗ್ಬಿಟ್ಟು, ಬಾಯಲ್ಲಿ ಜ್ವರ ಸೂಸ್ಕೊಂಡು ಮೇವು ಮೇಯ್ದೆ ಸತ್ತೋಗ್ಬಿಡ್ತವೆ. ಇದು ದೊಡ್ಡ ಕಾಯಿಲೆ ಅಂತ ನಾನು ತಿಳಿಸಿದ್ದೆ. ಇದಕ್ಕೆ ಔಷಧಿನ ನೆಕ್ಸ್ಟ್ ವೀಡಿಯೋದಲ್ಲಿ, ಇನ್ನೊಂದು ವೀಡಿಯೋದಲ್ಲಿ ಹೇಳ್ತೀನಿ ಅಂತ ಹೇಳಿದ್ದೆ ಸ್ನೇಹಿತರೆ. ಆದ್ದರಿಂದನೇ ನಮ್ಮ ಜನಗಳಿಗೆ ಇದೊಂದು ಉಪಯೋಗ ಪಡ್ಕೊಳ್ಳಿ, ಆ ಔಷಧಿ ಯಾವುದೊಂದು ತಿಳಿಸೋಣ ಅಂತ ಬಂದಿದ್ದೀನಿ ನಾನು. ಆ ಔಷಧಿನ ಪ್ರಯೋಗ ಮಾಡಿ ಮೇಕೆಗಳು ಸರೋದು, ಅದರಿಂದನೇ ಬೇರೆಯವರು ಸಹಿತ ಇದನ್ನ ಸದುಪಯೋಗನ ಪಡ್ಕೊಳ್ಳಿ ಅನ್ನೋಕ್ಕೋಸ್ಕರ ನಾನು ತಿಳಿಸೋಣ ಅಂತ ಬಂದಿದ್ದೀನಿ ಸ್ನೇಹಿತರೆ. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ಲೈಕ್ ಮಾಡೋದು ಮಾತ್ರ ಚಾನೆಲ್ನ ಮರಿಬೇಡಿ ನನ್ನ ಸ್ನೇಹಿತರೆ. ಸ್ನೇಹಿತರೆ, ಯಾರೇ ಆಗಲಿ ಮೇಕೆಗಳಿಗೆ ಆ ಥರದೊಂದು ಕಾಯಿಲೆ ಬಂದೇಟ್ಗೆ ನೀವು ಮದ್ದೇಟ್ಗೆ ಮಾಡಬೇಕಾದದ್ದು ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ದಂಗೆ ಮೇಕೆನ ಸಪ್ರೇಟ್ ಮಾಡಿಬಿಡಿ. ಅದಕ್ಕೆ ಉಗುರು ಬೆಚ್ಚಗೆ ಬಿಸಿನೀರು ಕುಡಿಸಿ, ಮೂತಿನೆಲ್ಲ ತೊಳೀರಿ ಬಿಸಿನೀರಲ್ಲಿ, ನಿಂಬೆಹಣ್ಣು ಹಾಕೊಂಡು ತೊಳೀರಿ ಅಂತ ಎಲ್ಲ ತಿಳಿಸ್ಕೊಟ್ಟಿದ್ದೀನಿ. ಸೋಡಾ ಎಲ್ಲ ಹಾಕಿ ತೊಳಿಬೇಕು, ನಾಲ್ಗೆಲ್ಲ ಉಜ್ಜಬೇಕು, ಮೇವು ಮೇಯಲ್ಲ ಅಂತ. ಅದಾದಮೇಲೆ ಸ್ನೇಹಿತರೆ ನೀವೇನು ಮಾಡಬೇಕಂದ್ರೆ, ಯಾವ ಇಂಜೆಕ್ಷನ್ ಮಾಡಬೇಕಂದ್ರೆ ಸ್ನೇಹಿತರೆ, ಡೈರೆಕ್ಟ್ ವಿಷಯಕ್ಕೆ ಬಂದುಬಿಡ್ತೀನಿ ನೋಡಿ ಸ್ನೇಹಿತರೆ. ನೀವು ಮೇಕೆಗಳನ್ನ ಸೈಜ್ ಮೇಲೆ ನೋಡಿಕೊಂಡು ಯಾವಾಗ ಎಷ್ಟೆಷ್ಟು ಮಾಡಬೇಕಂತ ತಿಳ್ಕೊಂಡು ಇದ್ರ ಮೇಲೆ ಬರೀತಾರೆ, ಆ ಕವರ್ ಮೇಲೆ ಬರೀತಾರೆ, ತಿಳ್ಕೊಂಡು ಇಂಜೆಕ್ಷನ್ ಮಾಡ್ಕೋಬೇಕು. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ಸ್ನೇಹಿತರೆ, ಮೇಕೆಗಳು ಯಾವತ್ತೇ ಆಗಲಿ ಹಂಗಾದ ಇಟ್ಕನೆ ಗುಡಿಸ್ಕೊಂಡು ಜ್ವರ ಬಂದ್ಬಿಡ್ತವೆ. ಅದನ್ನು ಮೊದಲು ತಿಳ್ಕೊಬೇಕು ನೀವು, ಇದು ಮೇನು ತಿಳ್ಕೊಬೇಕು. ಆಮೇಲೆ ತಿಳ್ಕೊಂಡು ಒಂದು ನಮ್ಮ ಮೇಕೆಗಳು ಕಾಯಿಲೆ ಬಂದದೆ ಅಂತ ತಿಳ್ಕೊಂಡು ಇಂಜೆಕ್ಷನ್ನ ಮಾಡ್ಬೇಕು. ನೀವು ಮಾಡೋಕ್ಕೆ ಮುಂಚೆ ಬಾಯೆಲ್ಲ ತೊಳೆದ್ಬಿಟ್ಟು ನೀವೇನು ಮಾಡ್ಬೇಕಂದ್ರೆ ಸ್ನೇಹಿತರೆ, ನೋಡಿಲ್ಲಿ ಇನ್ನೊಂದದೆ, ಬಾಯಿಗೆ ಜೈಕ್ಲೋಜನ್ ಅಂತ ಐತೆ. ಮೇಕೆ ಒಳಗೆ ಇದು 1 ml ಹಾಕಬೇಕು ಬಾಯಿಗೆ. ಇದು ಏನು ಮಾಡ್ತಂದ್ರೆ 1 ml ಅಂದರೆ ಸ್ನೇಹಿತರೆ, ಬಾಯಿ ನಾವು 1-2 ml ತಡೆಯಪ್ಪ ಕಮ್ಮಿ ಅಂದ್ಬಿಟ್ಟು ಜಾಸ್ತಿ ಹಾಕೋಕೆ ಹೋಗ್ಬೇಡಿ ನೀವು. ಇದು ಜೈಕ್ಲೋಜನ್ ಅನ್ನೋದು ಬಿಸಿನೀರಲ್ಲಿ, ಉಗುರು ಬೆಚ್ಚ ನೀರಲ್ಲಿ ಬಾಯಿ ತೊಳೆದ್ಬಿಟ್ಟು ಇದನ್ನ ಬಾಯಿಗೆ 1 ml ಹಾಕಿ. ಒಂದು ಹಾಕೋದಕ್ಕೆ ಇನ್ನೊಂದು ಹಾಕಬೇಡಿ, ಅಂಟ್ರೋಗ ಒಂದ್ಕೊಂದು ಹೋಯ್ತಾ ಇರ್ತದೆ. ಆದ್ರಿಂದನೇ ಬಿಸಿನೀರಲ್ಲಿ ಹಾಕಿ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು 2-3 ಇಂಜೆಕ್ಷನ್ ಸಿರಂಜ್ಗಳು ಮಡಿಕೊಳ್ಳಿ ನೀವು. ಮಡಿಕೊಂಡು ಆದಮೇಲೆ ಬಿಸಿನೀರಲ್ಲಿ ತೊಳೆದು ತೊಳೆದು ಒಂದೊಂದು ಇನ್ನೊಂದು ಹಾಕ್ತಾ ಇರ್ರಿ. ಹಾಕಾದ್ಮೇಲೆ ಏನಾಯ್ತು, ಅದೇನು ಕೆಲಸ ಮಾಡ್ತಂದ್ರೆ ಸ್ನೇಹಿತರೆ, ಅದು ಬಾಯಿಗೆ ಹಾಕ್ತೀವಿ, ಬಾಯಲ್ಲಿರೋದೆಲ್ಲ ವಾಸನೆ ಮಾಡ್ತದೆ. ಗಾಯಲಿರೋ ಬಾಯಲಾಗಿರೋ ಹುಣ್ಣುಗಳು, ಗಾಯಗಳು ಇವೆಲ್ಲ ವಾಸನೆ ಮಾಡ್ತದೆ. ಇದು ಹಾಕೋದು ಮಾತ್ರ ಮರಿಬೇಡಿ ಇಂಜೆಕ್ಷನ್ ಮಾಡಿದ್ಮೇಲೆ.
ಜೈಕ್ಲೋಜನ್ ಅಂತ ಇದು ನೋಡ್ಕೊಳ್ಳಿ. ಇದ ಬಾಯಿಗೆ ಹಾಕಿ, ಇದ ಬಾಯಿಗೆ ಹಾಕಿದ್ರೆ ಒಂದು ದಿನ ಬಿಟ್ಟು ಇನ್ನೊಂದು ದಿನ 2 ದಿನ ಹಾಕಿ ಬೇಗನೆ ವಾಸಿ ಆಯ್ತದೆ. ನೋಡ್ಕೊಂಡ್ರೆ ಇದು ಜೈಕ್ಲೋಜನ್ ಅಂದ್ಬಿಟ್ಟು ಬಾಯಿಗೆ ಹಾಕೇಬೇಕು ನೀವು, ಯಾವ ಮಾರಬೇಡಿ ಇದು. ಇದಾದಮೇಲೆ ಸ್ನೇಹಿತರೆ, ಈ ಇಂಜೆಕ್ಷನ್ನು ಅಷ್ಟೇ, ಇವೆರಡೂ ಅಷ್ಟೇ, ಎರಡೂ 2-2 ml ಹಾಕಬೇಕು. ಚೆನ್ನಾಗಿ ಕುಲುಕ್ಬಿಟ್ಟು 2-2 ml ಹಾಕಬೇಕು. ಈಗ ಏನು ಮಾಡಬೇಕು, 2-2 ml ಹಾಕಬೇಕಾದ್ರೆ ಸ್ನೇಹಿತರೆ, ನೀವು ಇದಕ್ಕೂ ಅಷ್ಟೇ ಸ್ನೇಹಿತ ತಿಳ್ಕೊಳ್ಳಿ. ನೀವು ಮೊದಲು ಸಿರಂಜ್ನ ಬಿಸಿನೀರಲ್ಲಿ, ಕುದಿಯೋ ಬಿಸಿನೀರಲ್ಲಿ ಹಾಕಬೇಕು. ಎಲ್ಲಕ್ಕೂ ಸಪ್ರೇಟ್ ಮಾಡಬೇಕು ಸೂಜಿಗಳನ್ನ. ಆದಷ್ಟು ನೀವು ಜಾಸ್ತಿ ಕಾಯಿಲೆ ಬಂದಾಗ ಜ್ವಲ ಸೂರಿಸ್ತಾ ಇದೆ ಜಾಸ್ತಿ ವಿಪರೀತ ಮೇವು ಮೇಯ್ದೆ ಇದ್ದರೆ ಸಿರಂಜ್ಗಳನ್ನ ಚೇಂಜ್ ಮಾಡ್ತಾಯಿರಿ, ಹೊಸವ ಒಂದ್ಕಿನ್ನೊಂದು ಚುಚ್ಚಬೇಡಿ. ಅಷ್ಟು ಬೇಗ ಚುಚ್ಚಬೇಕಂದ್ರೆ ಒಂದು 5-6 ಸಪ್ರೇಟ್ ಮಾಡ್ಕೊಳ್ಳಿ. ಬಿಸಿನೀರಿಗೆ, ಕುದಿಯೋ ಬಿಸಿನೀರಿಗೆ ಹಾಕಿ ಎತ್ಕೊಂಡು ಆಮೇಲೆ ಇಂಜೆಕ್ಷನ್ ಮಾಡಿ. ಯಾಕೆ ಅಂದರೆ ಒಂದರಿಂದ ಇನ್ನೊಂದು ಚುಚ್ಚಿದಾಗ ಅದರಿಂದ ಬರೋ ಕಾಯಿಲೆ ಹತ್ಕೊಂಡೋಯ್ತದೆ. ಆದ್ದರಿಂದನೇ ಇವೆಲ್ಲ ಕ್ರಮನ ಕೈಗೊಳ್ಳಬೇಕು. ಈ ಇಂಜೆಕ್ಷನ್ ಯಾವುದಪ್ಪ ಅಂದರೆ ಸ್ನೇಹಿತರೆ, ಆಕ್ಸ್ಟ್ರೋಚಿಲಿಂಗ್ ಅಂದ್ಬಿಟ್ಟಿದ್ದು ಇದೊಂದು 2 ml ಹಾಕಿ ಆಕ್ಸ್ಟ್ರೋ ಟೆಲ್ಮಿನಿಂಗ್ ಅಂದ್ಬಿಟ್ಟಿದ್ದು ತಿಳ್ಕೊಂಡ್ರೆ. ಇನ್ನೊಂದು ಚೋರೋ ಕ್ಲೀನ್ಮೆಂಟ್ ಅಂದ್ಬಿಟ್ಟಿದ್ದು ಇನ್ನೊಂದು ಇಂಜೆಕ್ಷನ್ ಸ್ನೇಹಿತರೆ, ಇದು ಕ್ಲೋರೋ ಪಿನಿಯರಿಯಮ್ ಅಂದ್ಬಿಟ್ಟು ಇಂಜೆಕ್ಷನ್, ಇದು IP ಅಂದ್ಬಿಟ್ಟು, ಇದು ಸಹಿತ 2 ml, ಎರಡೂ ಸಹಿತ 2-2 ml ಎಳ್ಕೊಂಡು ನೀವು ಮರಿಗಳ ಸೈಜ್ ನೋಡಿಕೊಂಡು ಇಂಜೆಕ್ಷನ್ ಮಾಡಿ. ಇಂಜೆಕ್ಷನ್ ಮಾಡಾದ್ಮೇಲೆ ಒಂದಿನ ಬಿಟ್ಟು ಇನ್ನೊಂದು ದಿನ, ಒಂದು 2 ದಿನ ಮಾಡಿ, ಮರಿಗಳು ಸರೋಯ್ತವೆ, ಚೆನ್ನಾಗಾಯ್ತವೆ. ನಾನು ಇದು ಟ್ರೈ ಮಾಡಿದ್ಮೇಲೆ ಮರಿಗಳು ಚೆನ್ನಾಗಾದ ಸ್ನೇಹಿತರೆ, ಮೇವು ಮೇಯ್ತವೆ ಮರಿಗಳು. ಅದರಿಂದ ನಮ್ಮ ರೈತರುಗಳು ಈ ಸದುಪಯೋಗ ಪಡ್ಕೊಳ್ಳಿ ಅಂದ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾಕಂದರೆ ಅನುಭವ ಆಗಿರೋದ್ರಿಂದ, ಆಗ ದೆಸೆಯಿಂದ ತಿಳ್ಕೊಂಡಿದ್ದ ದೆಸೆಯಿಂದ ನಾನು ತಿಳಿಸ್ತಾ ಇದ್ದೀನಿ. ನೋಡಿ, ಇನ್ನೊಂದು ಸತಿ ನೋಡ್ಕೊಳ್ಳಿ ಇಂಜೆಕ್ಷನ್ಗಳ, ನೀವು ಸೇವ್ ಮಾಡ್ಕೊಳ್ಳಿ. ನಾನು ಹೇಳೋದೇನೋ ನಿಮ್ಮ ತಪ್ಪು ಅನಿಸ್ರು ಬೇಕಾದ್ರೆ ಸೇವ್ ಮಾಡ್ಕೊಂಡಿದ್ದನ್ನ ಶೇರ್ ಮಾಡಿಕೊಂಡು ಮಡಿಕೊಳ್ಳಿ. ಇದು ಒಳ್ಳೆ ಔಷಧಿ ಸ್ನೇಹಿತರೆ, ಇದು ಬಿಡಬೇಡಿ ಅಂತ ತಿಳಿಸ್ತಾ ನಮ್ಮ ಸ್ನೇಹಿತರಿಗೆ ಧನ್ಯವಾದ ತಿಳಿಸ್ತೀನಿ ಸ್ನೇಹಿತರೆ.